ಇವತ್ತು ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವಳದ ಹಿಂಭಾಗದಲ್ಲಿರ್ತಕ್ಕಂಥ ಮನೆಗಳ ಅಕ್ರಮವಾಗಿ ಧ್ವಂಸ ಪ್ರಕರಣ ಏನು ನಡೆದಿದೆ, ಈಗಾಗಲೇ ರಾಜೇಶ್ ಬನ್ನೂರವರು ಅದಕ್ಕೆ ದೂರು ದಾಖಲನ್ನು ಮಾಡಿದ್ದಾರೆ. ಪೊಲೀಸರಿಗೆ ನಾವು ವಿನಂತಿ ಮಾಡಿದ್ದೇವೆ. ಅದರಲ್ಲಿ ನಿನ್ನೆ ಆ ಮನೆಯ ಧ್ವಂಸ ಮಾಡಿದಾಗ ಯಾವುದೇ ಅಧಿಕಾರಿಗಳಿರಲಿಲ್ಲ, ದೇವಳದ ಆಡಳಿತ ಮಂಡಳಿಯವರು ಯಾರೂ ಇರಲಿಲ್ಲ, ಮೂರನೇದು ಪೊಲೀಸ್ ಇಲಾಖೆಯಿಂದ ಯಾರೂ ಇರಲಿಲ್ಲ. ಹಾಗೆ ರೆವೆನ್ಯೂ ಇಲಾಖೆಯಿಂದ ತಹಶೀಲ್ದಾರ್, AC ಅವರು ಇಲ್ಲದೆ, ಪೊಲೀಸ್ ಇಲಾಖೆಯಿಂದ ಯಾರು ಇಲ್ಲದೆ, ಧಾರ್ಮಿಕ ದತ್ತಿ ಇಲಾಖೆಯಿಂದ ಯಾರು ಇಲ್ಲದೆ ಮಾಡಿರ್ತಕ್ಕಂಥದ್ದು ಒಂದು ದರೋಡೆ ಪ್ರಕರಣ ಆಗಿದೆ. ದರೋಡೆ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತ ಹೇಳಿದ್ರೆ ಈಗ ದಾಖಲಾತಿ ಆಗಿದೆ. ನಾವು ಪೊಲೀಸ್ ಇಲಾಖೆ ಹೇಳಿದ್ದೇವೆ ಈಗಾಗಲೇ, ತತ್ಕ್ಷಣ JCBಯನ್ನು ಸೀಸ್ ಮಾಡಬೇಕು. ಯಾರು 30, 10, 20 ಜನ ಗೂಂಡಾಗಳು ಬಂದು ಅವರನ್ನು ಕಟ್ಟಿ ಹಾಕಿದರೆ ಅವರನ್ನು ಬಂಧಿಸಬೇಕು. ದರೋಡೆ ಪ್ರಕರಣ ದರೋಡೆ ಹೆಸರಿನಲ್ಲಿ ಕೇಸ್ ಮಾಡಿ ಅವರನ್ನು ಜೈಲಿಗೆ ಹಾಕಬೇಕು ಅನ್ನುವಂಥದ್ದನ್ನು ಹೇಳಿದ್ದೇವೆ. ಇನ್ನು 2 ದಿನಗಳ ಒಳಗೆ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಮಾಡ್ತೀವಿ.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.